ಅಂತಾರ. ಪ್ರಜಾಸತ್ತಾತ್ಮಕ ಮಾತೆತ್ತಿದ್ರೆ ಈ congress ನವರು ಸಂವಿಧಾನದ ಬಗ್ಗೆ ಹೇಳ್ತಾರೆ. ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಕ್ಕಂಥ ಇವರು, ಸಂವಿಧಾನ ಬಗ್ಗೆ ಮಾತಾಡ್ತಕ್ಕಂಥ ಇವರು, ಮತ್ತು kashappanavar ಮಾತೆತ್ತಿದ್ರೆ ದಮ್ಮು ತಾಕತ್ತು, ದಮ್ಮು ತಾಕತ್ತಿದ್ದವ ಈ ಹೇಡಿತನ ಕೆಲಸ ಯಾಕೆ ಮಾಡಿಸ್ತೀಯ ಅಂತ. ಇದು ಹೇಡಿತನ ಕೆಲಸ ತಾನೆ. ಮೊನ್ನೆ ನನಗೆ ಅವಾಚ್ಯ ಶಬ್ದಗಳಿಂದ ಮಾತಾಡಿದ್ದಲ್ಲೇ ತಾಲೂಕು KDP ಮೀಟಿಂಗ್ನಲ್ಲಿ ನಾನು ನನಗೆ ಅಜ್ಞಾನಿ ಅಂತೇಳಿ ಮಾತಾಡಿದ್ದೆ. ಆದ್ದರಿಂದ ಅದೇ ಭಾಷೆಯಲ್ಲಿ ಅವಿವೇಕಿ ಶಾಸಕ ಅಂತ ಉತ್ತರ ಕೊಟ್ಟಿದ್ದೀನಿ, ಇವತ್ತು ಕೊಡ್ತೀನಿ. ಅವಿವೇಕಿ ಒಂದೇ ಅಲ್ಲ, ಅಧಿಕಾರವನ್ನು ದುರುಪಯೋಗಪಡಿಸ್ಕೊಂಡು ಇವತ್ತು ಈ ರೀತಿಯ ಮೋಸದಿಂದ ಚುನಾವಣೆ ಮಾಡಿ ಅದನ್ನೇನು ಮಾಡೋರು, ಅವ್ನು ಕಿತ್ಕೊಂಡು ಎಲ್ಲ ಇಟ್ಕೊಂಡವರು ಊಟಕ್ಕಂತೇಳಿ ಎಲ್ಲರನ್ನ ಹೊರಗೆ ಕಳಿಸಿ ಆಮೇಲೆ ಡಬ್ಬೆಗೆ ಹಾಕ್ಬಿಡೋರು. ಅದು ಯಾರಿಗೆ ಗೊತ್ತಾಗಲ್ಲ. ಬರ್ತಾರ, ಒಂದು ಕ್ಯಾಂಡಿಡೇಟ್ ಅಲ್ಲಿ ನಿಂತಿರ್ತಾನೆ, ಸಹಿ ಮಾಡ್ತಾನೆ, ಯಾವ್ದು ಹರಿದೈತಿ ಯಾವ್ದು ಬಿಟ್ಟೈತಿ ಯಾರಿಗೆ ಗೊತ್ತು, ಬುಡಕ್ಕೆ ಹರಿದವ ಇಲ್ಲ ಏನು ಗೊತ್ತು. ಅದು ಅಚಾನಕ್ ಅದು ಸಿಕ್ಕಿದ್ದು. ಇಲ್ಲಿವರೆಗೂ ಏನು ಚುನಾವಣೆಗಳಾಗ್ಯಾವ, PKPS ಚುನಾವಣೆಗಳು ಎಲ್ಲದರಲ್ಲಿ ಮೋಸ. ಈಗ ಅಲ್ಲೇ ಕೂಡಲ ಸಂಗಮದ ಡಬ್ಬಿ ಹೊಡೆದೀವಿ ನಾವು. ಅಲ್ಲಿ ಒಬ್ಬೊಬ್ಬ ಅಭ್ಯರ್ಥಿ ಸೋಲ್ತೀವಿ ಅಂತ ಹೇಳಿ congress ನವ್ರು ಮೊದಲೇ ನಿರ್ಣಯ ಮಾಡ್ಕೊಂಡಿದ್ರು, ನಮ್ದೇನು ಬರಲ್ಲ ಅಂತೇಳಿ. ಯಾಕಂದ್ರೆ ಅಲ್ಲಿ ಕೆಲವೆಲ್ಲರೂ ಹಿರಿಯರು ಅಂದರೆ ಸಮಾಜದಲ್ಲಿ, ಊರಿನಲ್ಲಿ, ಗ್ರಾಮದಲ್ಲಿ ಎಲ್ಲ ಹಿರಿಯರು ಸೇರಿ ಎಲೆಕ್ಷನ್ ಮಾಡಿದ್ರು. ಆ ಯಾರು ಹಿರಿಯರು ಸೇರಿ ಎಲೆಕ್ಷನ್ ಮಾಡಿದ್ರು ಅವರೆಲ್ಲ ಅಭ್ಯರ್ಥಿಗಳು ಸೋತಾರ. ಹೆಂಗೆ ಸೋತಾರ? 300, 460 ಮತಗಳ ಅಂತರದಿಂದ ಸೋತಾರ. ಮಿನಿಮಮ್ 300, 400 ಮತಗಳ ಅಂತರದಿಂದ ಆದ್ರೆ ಈಗ ಆ ಏನು ತಾಲೂಕು ಟ್ರೆಜರಿ ಆಫೀಸಲ್ಲಿ ಇಟ್ಟಂಥ ಆ ಡಬ್ಬಿಗಳನ್ನು ಬದಲಾವಣೆ ಆಗ್ಯಾವ ಅನ್ನೋ ಒಂದು ಸಂಶಯ ವ್ಯಕ್ತಪಡಿಸಿದ್ದಾರೆ. ಸ್ವಾಭಾವಿಕವಾಗಿ ಎಲ್ಲರೂ 300, 400, ಪರಿಚಯ ಇಲ್ಲದ ವ್ಯಕ್ತಿ 400 ಓಟ್ಲಿಂದ ಗೆದ್ದಾನೆ.
ಎಲ್ಲರೂ ಸೇಮ್ ಓಟ್ಸ್ ತೊಗೊಂಡ್ರು.
ಎಲ್ಲರೂ ಸೇಮ್ ಹೆಚ್ಚು. ಈ ರೀತಿ ಹೇಡಿತನದ ಕೆಲಸ ಇದು. ಹಿಂಬಾಗಿಲಿಂದ ಅಧಿಕಾರಿಗಳನ್ನು ದುರುಪಯೋಗ ಮಾಡಿಕೊಂಡು ಆ ಮತಪತ್ರಗಳನ್ನು ಕದ್ದು ಆಮೇಲೆ ಡಬ್ಬೆಗೆ ಹಾಕಿ ಮಾಡೋದು, ಎಲೆಕ್ಷನ್ ಮಾಡೋರು ದಮ್ಮು ತಾಕತ್ತಿದ್ದಾರೋ ಹೇಡಿಗಳು ಮಾಡೋದು ಇದು ಕೆಲಸ. ಅದಕ್ಕೆ ಹೇಳಿ ನಾನು ಇದೇ ಶಬ್ದದಾಗ ಹೇಳಿ, ಇವತ್ತು ಹೇಳ್ತಾನೆ, ಮುಂದೆ ಹೇಳ್ತಾನೆ. ಸರಿಯಾಗಿ ಬಾಯಿ ಮುಚ್ಕೊಂಡಿದ್ರೆ ಸರಿ, ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ಮರ್ಯಾದೆ ಕೊಟ್ಟು ಮಾತಾಡ್ತು, ಇಲ್ಲಾಂದ್ರೆ ಅವ ಬಳಸಿದ ಭಾಷೆಗಿಂತಲೂ ಇನ್ನೂ ಹೆಚ್ಚಿನ ಭಾಷೆ ಬಳಸೋಕ್ಕೂ ನನಗೂ ತಾಕತ್ತೈತೆ.
ಒಟ್ಟು ಜಿಲ್ಲಾದಾಗ ಒಂದು ಹುನಗುಂದ ಕಾನ್ಸ್ಟಿಟ್ಯೂನ್ಸಿ ಪ್ರತ್ಯೇಕನ ಭಾಷೆ ವಿಷಯ.
ಅಲ್ಲ, ನಾವು ಯಾವಾಗಲೂ ಸ್ವಾಭಾವಿಕವಾಗಿ ಜನರ ಜೊತೆ ಅತ್ಯಂತ ಪ್ರೀತಿಯಿಂದ, ವಿಶ್ವಾಸದಿಂದ, ಸಮಾಧಾನದಿಂದ ಕ್ಷೇತ್ರದ ಜನರು ಎಲ್ಲರೂ ನಕ್ಕೊಂತ ಇರ್ತಾರೆ. ರಾಜಕಾರಣ ಇದ್ದೇ ಇರುತ್ತೆ, ಎಲ್ಲರೂ ಸಹೋದರತ್ವದಿಂದ ಇರಲಿ ಅನ್ನೋದು ನಮ್ಮ ಒಂದು ಅನಿಸಿಕೆ, ನಮ್ಮ ಸ್ವಭಾವ. ನಾವು ಮೊದಲಿಂದ ಹಂಗೆ ಬಂದೀವಿ. ನಾವು ಇವತ್ತಿನ ವರ್ಷಕ್ಕೆ ಇಷ್ಟು 20 ವರ್ಷ ಆದ್ರೂ ಕೂಡ ನಾವೇನು ಭಾಷೆ ಈ ಭಾಷೆ ಬಳಸಿರ್ಲಿಲ್ಲ, ಎಂದೂ ಬಳಸಿಲ್ಲ. ಮತ್ತು ಅನಿವಾರ್ಯ ಸಂದರ್ಭ ಬಂದಾಗ ಬಳಸಲೇಬೇಕಾಗುತ್ತೆ.
ಸರ್, ಈ
ನಾನು ಒಬ್ಬ ಗೌಡನ ಇದ್ದೀನಿ.
ಕ್ರೀಡಾಂಗಣ ಮತ್ತು ನೀರಿನ ಟ್ಯಾಂಕಿ ವಿಚಾರದಾಗ.